ನಮಸ್ಕಾರ ಎಲ್ರಿಗೂ. ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ಅವರ ಡಿವೋರ್ಸ್ ವಿಷಯ ಚರ್ಚೆನಲ್ಲಿ ಬರ್ತಾ ಇದ್ದ ಹಾಗೇನೆ ಒಂದು ಹೆಸರು ಕೂಡ ಭಾರಿ ಸುದ್ದಿನಲ್ಲಿದೆ. ಆ ಹೆಸರು ಬೇರೆ ಯಾರ್ದು ಅಲ್ಲ, ಸೃಜನ್ ಲೋಕೇಶ್ ಅವರದ್ದು. ಸೋಷಿಯಲ್ ಮೀಡಿಯಾದಲ್ಲಿ ಈ ಒಂದು ವಿಷಯ ಸಖತ್ ಚರ್ಚೆ ಆಗ್ತಾ ಇದ್ದು, ಸೃಜನ್ ಲೋಕೇಶ್ ಅವರ ಹೆಸರು ಇವರಿಬ್ಬರ ನಡುವೆ ಯಾಕೆ ಬಂತು, ನಿವೇದಿತಾ ಗೌಡ ಮತ್ತು ಚಂದನ್ ಶೆಟ್ಟಿ ಇಬ್ಬರು ಕೂಡ ದೂರ ಆಗಲು ಕೆಲವರು ಸೃಜನ್ ಲೋಕೇಶ್ ಅವರೇನೇ ಕಾರಣ ಅಂತ ಹೇಳ್ತಾ ಇದ್ದಾರಲ್ಲ, ಇದಕ್ಕೆ ರೀಸನ್ ಏನು ಅನ್ನೋದರ ಬಗ್ಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಹೀಗಾಗಿನೇ ವಿಡಿಯೋನ ಮಿಸ್ ಮಾಡ್ಕೊಳ್ಳದೆ ಪೂರ್ತಿಯಾಗಿ ನೋಡಿ, ಆಗ ಮಾತ್ರನೇ ನಿಮಗೆ ಈ ಒಂದು ವಿಷಯದ ಬಗ್ಗೆ ಸಂಪೂರ್ಣವಾದ ಮತ್ತು ಸರಿಯಾದಂತಹ ಮಾಹಿತಿ ಸಿಗುತ್ತೆ. ಬಿಗ್ ಬಾಸ್ಗೆ ಬಂದು ನಂತರ ಸ್ನೇಹವಾಗಿ, ಆ ಒಂದು ಸ್ನೇಹ ಪ್ರೀತಿಯಾಗಿ, ಪ್ರೀತಿಯಿಂದ ಮದುವೆಗೆ ಬಂದಂತಹ ಚಂದನ್ ಮತ್ತು ನಿವೇದಿತಾ ಜೋಡಿಯ ಬದುಕು ಇವಾಗ ಡಿವೋರ್ಸ್ ತನಕನೂ ಬಂದು ನಿಂತಿದೆ. ಆದರೆ ಈ ಒಂದು ವಿಷಯದ ನಡುವೆನೇ ಸೃಜನ್ ಲೋಕೇಶ್ ಅವರ ಹೆಸರು ತುಂಬಾನೇ ಚರ್ಚೆನಲ್ಲಿದೆ. ನೀವು ಬೇಕಿದ್ರೆ ಚಂದನ್ ಶೆಟ್ಟಿ ಅವರ ಅಫಿಷಿಯಲ್ ಇನ್ಸ್ಟಾಗ್ರಾಮ್ ಪೇಜಿಗೆ ಹೋಗಿ ಯಾವುದೇ ಒಂದು ಪೋಸ್ಟ್ನ ಕಮೆಂಟನ್ನು ಚೆಕ್ ಮಾಡಿದಾಗ, ಅದರಲ್ಲೂ ಕೂಡ ಲೇಟೆಸ್ಟಾಗಿ ಅಪ್ಲೋಡ್ ಮಾಡಿರುವಂತಹ ಪೋಸ್ಟನ್ನು ಕಮೆಂಟ್ ಬಾಕ್ಸನ್ನು ಚೆಕ್ ಮಾಡಿದಾಗ ಸೃಜನ್ ಲೋಕೇಶ್ ಅವರ ಹೆಸರು ಕೇಳಿ ಬರ್ತಾ ಇದೆ. ನಿವೇದಿತಾ ಗೌಡ ಅವರ ಇನ್ಸ್ಟಾಗ್ರಾಮ್ ಪೇಜನ್ನು ಓಪನ್ ಮಾಡಿ ಅವರ ಲೇಟೆಸ್ಟ್ ಫೋಟೋಸ್ಗಳ ಕಮೆಂಟ್ ಬಾಕ್ಸನ್ನು ನೀವು ಬೇಕಿದ್ರೆ ಓಪನ್ ಮಾಡಿ ನೋಡಿ, ಅಲ್ಲೂ ಕೂಡ ಸೃಜನ್ ಲೋಕೇಶ್ ಅವರ ಹೆಸರನ್ನೇ ಇರುವಂಥದ್ದು. ಇನ್ನು ಸೃಜನ್ ಲೋಕೇಶ್ ಅವರ ಇನ್ಸ್ಟಾಗ್ರಾಮ್ ಪೇಜನ್ನು ಓಪನ್ ಮಾಡಿ ಅವರ ಒಂದು ಪೋಸ್ಟ್ಗಳ ಕಮೆಂಟ್ ಬಾಕ್ಸನ್ನು ಚೆಕ್ ಮಾಡಿದ್ರೆ ನಿವೇದಿತಾ ಗೌಡ ಮತ್ತು ಚಂದನ್ ಶೆಟ್ಟಿ ಅವರ ಡಿವೋರ್ಸ್ ನ್ಯೂಸ್ ಏನೇ ಅಲ್ಲೂ ಕೂಡ ಚರ್ಚೆನಲ್ಲಿದೆ. ಹಾಗಾದರೆ ಇಲ್ಲೇ ನಿವೇದಿತಾ ಗೌಡ ಮತ್ತು ಚಂದನ್ ಶೆಟ್ಟಿ ಅವರ ನಡುವೆ ಸೃಜನ್ ಲೋಕೇಶ್ ಅವರು ಬಂದಿದ್ರ, ಏನಿದು ವಿಷಯ ಅಂತ ನೋಡೋದಾದ್ರೆ, ಬಿಗ್ ಬಾಸ್ ಕನ್ನಡ ಸೀಸನ್ ಐದು ಮುಕ್ತಾಯವಾದ ನಂತರ ನಿವೇದಿತಾ ಗೌಡ ಅವರಿಗೆ ಸಾಕಷ್ಟು ಫ್ಯಾನ್ಸ್ ಫಾಲೋವಿಂಗ್ ಬೆಳೆಯುತ್ತೆ. ಹಾಗೆಯೇ ಸಾಕಷ್ಟು ಹೊಸ ಅವಕಾಶಗಳು ಕೂಡ ಸಿಗ್ತವೆ. ಕೆಲವೊಂದಿಷ್ಟು ರಿಯಾಲಿಟಿ ಶೋಗಳಲ್ಲಿ ಇವರು ಕಾಣಿಸಿಕೊಂಡಿದ್ರು. ಒಂದು ರಿಯಾಲಿಟಿ ಶೋ ಕಾಮಿಡಿ ಕಂಪನಿ ಅಂತ ಒಂದು ರಿಯಾಲಿಟಿ ಶೋ ಬಂದಿತ್ತು, ಅದರಲ್ಲೂ ಕೂಡ ಇವರು ಕಾಣಿಸಿಕೊಂಡಿದ್ರು. ಅದರಲ್ಲೂ ಕೂಡ ಪ್ರಮುಖವಾಗಿ ಜಡ್ಜ್ ಆಗಿ ಕಾಣಿಸಿಕೊಂಡಿದ್ರು. ಅಷ್ಟೇ ಅಲ್ಲದೆ ಸ್ವಲ್ಪ ವರ್ಷಗಳ ನಂತರ ಸೃಜನ್ ಲೋಕೇಶ್ ಅವರು ನಡೆಸ್ತಾ ಇದ್ದಂತಹ ಕಾಮಿಡಿ ರಿಯಾಲಿಟಿ ಶೋ ಆಗಿದ್ದಂತಹ ಗಿಚ್ಚಿ ಗಿಲಿಗಿಲಿನಲ್ಲೂ ಕೂಡ ಕಾಣಿಸಿಕೊಂಡಿದ್ರು. ರಾಜ ರಾಣಿಗೂ ಕೂಡ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ಅವರು ಬಂದು ಹೋಗಿದ್ರು. ಸೊ ಇದೆಲ್ಲ ಕಾರಣಗಳಿಂದ ನಿವೇದಿತಾ ಗೌಡ ಅವರ ಪಾಪ್ಯುಲಾರಿಟಿ ಮತ್ತಷ್ಟು ಹೆಚ್ಚಾಗಿತ್ತು. ಬಟ್ ಗಿಚ್ಚಿ ಗಿಲಿಗಿಲಿನಲ್ಲಿ ನಟಿಸುವಂತಹ ಸಮಯದಲ್ಲಿ ಸೃಜನ್ ಲೋಕೇಶ್ ಮತ್ತು ನಿವೇದಿತಾ ಗೌಡ ಅವರಿಗೆ ಒಂದು ಒಳ್ಳೆಯ ಬಾಂಡಿಂಗ್ ಇರುತ್ತೆ, ಒಂದು ಒಳ್ಳೆಯ ಕೋವರ್ಕರ್ಸ್ ಆಗಿ ಅವರು ಕೆಲಸವನ್ನ ಮಾಡ್ತಾ ಇದ್ರು. ಸಾಕಷ್ಟು ಬಾರಿ ಒಂದೇ ಸ್ಟೇಜಲ್ಲಿ ಸೃಜನ್ ಲೋಕೇಶ್, ನಿವೇದಿತಾ ಗೌಡ ಅವರು ಕಾಣಿಸಿಕೊಂಡಿದ್ರು. ಗಿಚ್ಚಿ ಗಿಲಿಗಿಲಿಯ ಸಮಯದಲ್ಲಂತೂ ಮೂರು ತಿಂಗಳುಗಳ ಕಾಲ ಗಿಚ್ಚಿ ಗಿಲಿಗಿಲಿನಲ್ಲೇ ನಿವೇದಿತಾ ಗೌಡ ಅವರು ಇದ್ರು. ಅಷ್ಟೇ ಅಲ್ಲದೆ ಗಿಚ್ಚಿ ಗಿಲಿಗಿಲಿಯ ರನ್ನರ್ ಅಪ್ ಆಗಿ ಕೂಡ ಇವರು ಕಾಣಿಸಿಕೊಂಡಿದ್ರು ನಾನ್ ಆಕ್ಟರ್ ಕ್ಯಾಟಗರಿನಲ್ಲಿ. ಸೊ ಹೀಗಾಗಿನೇ ನಿವೇದಿತಾ ಗೌಡ ಅವರು ಗಿಚ್ಚಿ ಗಿಲಿಗಿಲಿನಲ್ಲಿ ಸಾಕಷ್ಟು ಒಳ್ಳೆಯ ಹೆಸರನ್ನೇ ತಗೊಂಡಿದ್ರು. ಹಾಗೇನೆ ಸೃಜನ್ ಲೋಕೇಶ್ ಅವರ ಜೊತೆ ಒಂದು ಒಳ್ಳೆಯ ಬಾಂಡಿಂಗ್ ಕೂಡ ಇತ್ತು. ವಿಷಯ ಇಷ್ಟೇ ಆಗಿದ್ರೆ ಇವರ ಹೆಸರು ಅಂದ್ರೆ ಸೃಜನ್ ಲೋಕೇಶ್ ಅವರ ಹೆಸರು ನಿವೇದಿತಾ ಗೌಡ ಮತ್ತು ಚಂದನ್ ಶೆಟ್ಟಿ ಅವರ ಈ ಒಂದು ಡಿವೋರ್ಸ್ ಕೇಸ್ ಏನಿದೆ ಈ ಒಂದು ವಿಷಯದ ಸಮಯದಲ್ಲಿ ಜಾಸ್ತಿ ಚರ್ಚೆನಲ್ಲಿ ಇರ್ತಾನೆ ಇರಲಿಲ್ಲ. ಪ್ರಮುಖವಾದಂತಹ ಕಾರಣ ಏನು ಅಂತ ನೋಡೋದಾದ್ರೆ, ಇತ್ತೀಚೆಗಷ್ಟೇ ಸೃಜನ್ ಲೋಕೇಶ್ ಅವರು ಒಂದು ಪೋಸ್ಟನ್ನು ಮಾಡಿದರು. ಆ ಒಂದು ಪೋಸ್ಟಿಂದಾನೇ ಈ ವಿಷಯ ಇಷ್ಟೊಂದು ಚರ್ಚೆನಲ್ಲಿರೋದು. ಅಷ್ಟಕ್ಕೂ ಆ ಪೋಸ್ಟ್ ಯಾವುದು ಅಂತ ನೀವು ನೋಡೋದಾದರೆ, ಆ ಒಂದು ಪೋಸ್ಟ್ ಮಾಡಿದಂತಹ ಸಮಯ ನಿವೇದಿತಾ ಗೌಡ ಅವರ ಬರ್ತ್ಡೇ ಆಗಿತ್ತು. ಅದೇ ದಿನದಂದು ಸೃಜನ್ ಲೋಕೇಶ್ ಅವರು ಒಂದು ಪೋಸ್ಟನ್ನು ಮಾಡಿರ್ತಾರೆ. ಎಕ್ಸಾಕ್ಟಾಗಿ ತಾರೀಖು ಹೇಳಬೇಕು ಅಂತ ಹೇಳಿದ್ರೆ ಮೇ ಹನ್ನೆರಡರಂದು. ಹೌದು, ಮೇ ಹನ್ನೆರಡರಂದು ಸೃಜನ್ ಲೋಕೇಶ್ ಅವರು ಒಂದು ವಿಡಿಯೋ ಪೋಸ್ಟನ್ನು ಮಾಡಿದ್ದಾರೆ. ಸೃಜನ್ ಲೋಕೇಶ್ ಅವರು ಮತ್ತು ನಿವೇದಿತಾ ಗೌಡ ಅವರು ಒಟ್ಟಿಗೆ ಇರುವಂತಹ ಸಾಕಷ್ಟು ಫೋಟೋಸ್ಗಳನ್ನು ಅವರು ಅಲ್ಲಿ ಶೇರ್ ಮಾಡ್ಕೊಂಡಿದ್ದಾರೆ ಮತ್ತು ಕೆಲವೊಂದಿಷ್ಟು ವಿಡಿಯೋಸ್ಗಳು ಕೂಡ ಆ ಒಂದು ವಿಡಿಯೋದಲ್ಲೇ ಇನ್ಕ್ಲೂಡ್ ಕೂಡ ಆಗಿದ್ವು. ಈ ಒಂದು ವಿಡಿಯೋಸ್ ಹಾಗೆಯೇ ಫೋಟೋಸ್ಗಳನ್ನು ನೋಡಿದಾಗ ಇಬ್ಬರು ಕೂಡ ತುಂಬಾ ಕ್ಲೋಸ್ ಆಗಿರೋದು ಕ್ಲಿಯರ್ ಆಗಿಯೇ ಕಾಣಿಸ್ತಾ ಇತ್ತು. ಈ ಒಂದು ವಿಡಿಯೋದ ಕಮೆಂಟ್ ಬಾಕ್ಸಲ್ಲಿ ಬಂದಿರುವಂತಹ ಕಮೆಂಟ್ಗಳನ್ನು ನೀವು ಆಗಲೇ ನೋಡಬಹುದಾಗಿತ್ತು. ಅಂದರೆ ಮೇ ಹನ್ನೆರಡರಂದು ಈ ಒಂದು ಪೋಸ್ಟನ್ನು ಮಾಡಲಾಗಿತ್ತು. ಹಾಗೆಯೇ ಇದೇ ದಿನದಂದು ತುಂಬ ಕಮೆಂಟ್ಸ್ಗಳು ಬಂದಿದ್ದಾವೆ. ಸೊ ಇದರಲ್ಲಿ ಸಮಥಿಂಗ್ ಫಿಶಿ ಅನ್ನುವಂತಹ ಡೌಟ್ಗಳು ಕೂಡ ಇಲ್ಲಿ ವ್ಯಕ್ತಪಡಿಸಿದ್ರು ತುಂಬ ಜನ ಅಭಿಮಾನಿಗಳು. ಇನ್ನು ಎಲ್ಲ ವಿಷಯ ಚಂದನ್ ಶೆಟ್ಟಿಗೆ ಗೊತ್ತಾದರೆ ಏನು ಗತಿ, ninety nine miss call from Chandan Shetty, ಈ ರೀತಿಯಾಗಿ ಸಾಕಷ್ಟು ಡಿಫ್ರೆಂಟ್ ಆಗಿರುವಂತಹ ಕಮೆಂಟನ್ನೇ ಮಾಡ್ತಾ ಇದ್ರು. ಇದಕ್ಕೆಲ್ಲ ಪ್ರಮುಖವಾದಂತಹ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಸೃಜನ್ ಲೋಕೇಶ್ ಅವರು ಕೇವಲ ಈ ಒಂದು ಫೋಟೋಸ್ಗಳನ್ನು ಅಥವಾ ವಿಡಿಯೋಸ್ಗಳನ್ನು ಸೇರಿಸಿ ಒಂದು ವಿಡಿಯೋ ಕ್ರಿಯೇಟ್ ಮಾಡಿ ಅದನ್ನು ಅಪ್ಲೋಡ್ ಮಾಡಿದ್ದಾರೆ ಅನ್ನೋದಷ್ಟೇ ಆಗಿರಲಿಲ್ಲ, ಅದರಲ್ಲಿ ಬಳಸಿರುವಂತಹ ಒಂದು ಆಡಿಯೋ. ಸೊ ಆ ಸಾಂಗ್ ಯಾವ ರೀತಿಯಾಗಿತ್ತು ಅಂತ ಹೇಳಿದ್ರೆ, ತಾವು ಪ್ರೀತಿಸುವವರಿಗೋಸ್ಕರ ಡೆಡಿಕೇಟ್ ಮಾಡುವಂತಹ ಒಂದು ಸಾಂಗ್ ಅದಾಗಿತ್ತು. ಆ ಒಂದು ಸಾಂಗ್ನ ಅರ್ಥವನ್ನು ನೀವು ಬೇಕಿದ್ರೆ ಆ ಒಂದು ವಿಡಿಯೋನ ನೋಡಿನೇ ನೀವು ತಿಳ್ಕೊಳ್ಬಹುದು. ನನ್ನ ಟೆಲಿಗ್ರಾಮ್ ಚಾನಲಲ್ಲಿ ಅದನ್ನು ಶೇರ್ ಮಾಡಿರ್ತೀನಿ. ಸೊ ಅದರಲ್ಲಿ ಕ್ಲಿಯರ್ ಆಗಿನೇ ಮೆನ್ಷನ್ ಇದೆ, ಹೇಗೆ ದಿನಗಳು ಕಳೆದು ಹೋದವೋ ಗೊತ್ತೇ ಆಗ್ತಾ ಇಲ್ಲ, ಹೇಗೆ ನಿನ್ನ ಜೊತೆ ಮಾತುಕತೆ ಶುರುವಾಯಿತೋ, ಈ ರೀತಿಯಾಗಿ ಇದ್ದು ನಿನ್ನದೇ ನೆನಪುಗಳು ಕಾಡ್ತಾ ಇವೆ ಅನ್ನುವಂತಹ ಪದ ಕೂಡ ಅದರಲ್ಲಿ ಇದೆ. ಅಷ್ಟೇ ಅಲ್ಲದೆ ಹೇ ಸಜ್ಜನೀರೇ ಅನ್ನುವಂತಹ ಪದ ಕೂಡ ಇರೋದ್ರಿಂದ ಈ ರೀತಿಯಾದಂತಹ ಕಮೆಂಟ್ಸ್ಗಳು ವೈರಲ್ ಆದವು. ಹಾಗೆಯೇ ಈ ರೀತಿಯಾದಂತಹ ಅಭಿಪ್ರಾಯಗಳನ್ನು ಜನತೆ ಕೂಡ ಹೇಳಲು ಶುರು ಮಾಡಿದ್ದು. ಇದೆಲ್ಲವೂ ಆಗಿದ್ದು ಮೇ ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಈ ದಿನ ನಿವೇದಿತಾ ಗೌಡ ಅವರ ಬರ್ತ್ಡೇ ಇತ್ತು. ಸೃಜನ್ ಲೋಕೇಶ್ ಅವರು ಈ ರೀತಿಯಾಗಿ ವಿಡಿಯೋನ ಕ್ರಿಯೇಟ್ ಮಾಡಿ ವಿಶ್ ಮಾಡಿದ್ದಾರೆ. ಅದೇನೇ ಇನ್ನೊಂದೆಡೆ ಚಂದನ್ ಶೆಟ್ಟಿ ಅವರು ಮಾತ್ರ ಕೇವಲ ಒಂದೇ ಒಂದು ಪೋಸ್ಟನ್ನು ಹಾಕಿದ್ದಾರೆ. ಅದು ಕೂಡ ನಿವೇದಿತಾ ಗೌಡ ಅವರ ಜೊತೆ ಇರುವಂತಹ ಒಂದು ಫೋಟೋ. ಈ ಫೋಟೋನ ಅಪ್ಲೋಡ್ ಮಾಡಿ ಹ್ಯಾಪಿ ಬರ್ತ್ಡೇ ಲವ್ ಅಂತ ಅವರು ಇಲ್ಲಿ ಒಂದು ಕ್ಯಾಪ್ಷನನ್ನು ಕೊಟ್ಟು ಅದನ್ನು ಪೋಸ್ಟ್ ಮಾಡಿದ್ದಾರೆ. ಸೊ ಇದಕ್ಕೆ ರಿಪ್ಲೈ ಆಗಿ ನಿವೇದಿತಾ ಗೌಡ ಅವರು thank you Kuki ಅಂತ ರಿಪ್ಲೈನ ಮಾಡಿದ್ದಾರೆ. ಅದೇನೇ ಸೃಜನ್ ಲೋಕೇಶ್ ಅವರು ಅಪ್ಲೋಡ್ ಮಾಡಿರುವಂತಹ ವಿಡಿಯೋಗೆ ಇಲ್ಲಿ ನಿವೇದಿತಾ ಗೌಡ ಅವರು ರಿಪ್ಲೈ ಮಾಡಿರೋದು ನೀವೇನೇ ನೋಡ್ತಾ ಇರಬಹುದು. ಕ್ಲಿಯರ್ ಆಗಿನೇ ಸ್ಕ್ರೀನ್ ಮೇಲೂ ಕೂಡ ಕಾಣಿಸ್ತಾ ಇದೆ. Thank you so much ಅಂತ ರಿಪ್ಲೈ ಮಾಡಿದ್ದು, ಬ್ಲಶ್ ಆಗಿರುವಂತಹ ಎಮೋಜಿಯ ಜೊತೆಗೆ ಒಂದು ಹಾರ್ಟ್ ಸಿಂಬಾಲನ್ನು ಕೂಡ ಅವರು ಅಲ್ಲಿ ಸೆಂಡ್ ಮಾಡಿದ್ದಾರೆ. ಸೊ ಇದು ಅಷ್ಟೊಂದು ದೊಡ್ಡ ಇಶ್ಯೂ ಆಗ್ತಾನೆ ಇರಲಿಲ್ಲ. ಬಟ್ ಎಕ್ಸಾಕ್ಟಾಗಿ ಒಂದು ತಿಂಗಳು ಕೂಡ ಕಳೆದಿಲ್ಲ, ಅಷ್ಟರಲ್ಲೇ ಇವಾಗ ನಿವೇದಿತಾ ಗೌಡ ಮತ್ತು ಚಂದನ್ ಶೆಟ್ಟಿ ಅವರ ಡಿವೋರ್ಸ್ ವಿಷಯ ಚರ್ಚೆಗೆ ಬಂದಿರೋದ್ರಿಂದ ಈ ಮೇ ಹನ್ನೆರಡರಂದು ಮಾಡಿರುವಂತಹ ಪೋಸ್ಟ್ಗಳು ಸಖತ್ ವೈರಲ್ ಆಗ್ತಾ ಇದ್ದಾವೆ ಮತ್ತು ತುಂಬ ಜನ ಸೃಜನ್ ಲೋಕೇಶ್ ಅವರ ಹೆಸರನ್ನೇ ತಗೊಳ್ತಾ ಇದ್ದಾರೆ. ಸೊ ರೀಸನ್ ಅದಲ್ಲದೆ ಇರಬಹುದು, ಬೇರೆ ರೀಸನ್ ಕೂಡ ಇರಬಹುದು, ಅವರ ವೈಯಕ್ತಿಕ ಕಾರಣದಿಂದ ಅವರು ದೂರ ಆಗಿರಬಹುದು. ಏನು ಎಕ್ಸಾಕ್ಟ್ ಆದಂತಹ ಕಾರಣ ಅನ್ನೋದು ಇನ್ನೂ ತನಕ ಕೂಡ ಸರಿಯಾಗಿ ಗೊತ್ತಾಗಿಲ್ಲ. Niveditha gowda ಅವರಾಗಲಿ ಅಥವಾ ಚಂದನ್ ಶೆಟ್ಟಿ ಅವರಾಗಲಿ ಇದ್ರ ಬಗ್ಗೆ ಏನಾದರೂ ಮಾತಾಡಿದ್ರೆ, ಅವರೇನಾದರೂ ಹೇಳಿಕೆನ ಕೊಟ್ಟರೆ ಸೊ ಅವಾಗ ಆ ಒಂದು ವಿಷಯ ಕನ್ಫರ್ಮ್ ಆಗುತ್ತೆ. ಆದರೂ ಕೂಡ ಈ ಒಂದು ವಿಷಯದ ಬಗ್ಗೆ ಈ ರೀತಿಯಾಗಿ ಚರ್ಚೆ ಆಗ್ತಾ ಇರೋದಂತೂ ನಿಜ. ಸೃಜನ್ ಲೋಕೇಶ್ ಅವರ ಹೆಸರು ಯಾಕೆ ಈ ಒಂದು Niveditha gowda ಮತ್ತು ಚಂದನ್ ಶೆಟ್ಟಿ ಅವರ ವಿಷಯದಲ್ಲಿ ಚರ್ಚೆನಲ್ಲಿದೆ ಅನ್ನೋದು ತುಂಬ ಜನರಿಗೆ ಗೊತ್ತಿರಲಿಲ್ಲ. ಸೊ ಇವಾಗ ನಿಮಗೆ ಆ ಒಂದು ವಿಷಯದ ಬಗ್ಗೆ ಕ್ಲಾರಿಟಿ ಬಂದಿದೆ ಅಂತ ಅಂದ್ಕೊಂಡಿದ್ದೀನಿ, ಯಾಕೆ ಜನ ಈ ಒಂದು ವಿಷಯವನ್ನು ಚರ್ಚೆ ಮಾಡ್ತಾ ಇದ್ದಾರೆ ಈ ಸಮಯದಲ್ಲಿ ಅಂತ ಹೇಳಿ. ಆದರೆ ಸೃಜನ್ ಲೋಕೇಶ್ ಅವರು Niveditha gowda ಮತ್ತು ಚಂದನ್ ಶೆಟ್ಟಿ ಅವರ ವೈವಾಹಿಕ ಜೀವನದ ನಡುವೆ ಬಂದಿದ್ದಾರೆ ಅನ್ನೋದು ಸುಳ್ಳು ಅಂತ ಅನ್ಸುತ್ತೆ. ಯಾಕೆ ಅಂತ ಹೇಳಿದ್ರೆ ಸೃಜನ್ ಲೋಕೇಶ್ ಅವರು ಹಾಗೆಯೇ ಅವರ ಹಿನ್ನೆಲೆಯನ್ನು ನೋಡಿದ್ರೆ ಈ ವಿಷಯ ಸುಳ್ಳು ಅಂತಾನೆ ಅನಿಸ್ತಾ ಇದೆ. ಆದರೆ ಇವಾಗ ಚಂದನ್ ಶೆಟ್ಟಿ ಹಾಗೆಯೇ Niveditha gowda ಅವರು ದೂರವಾಗಲು ಕಾರಣ ಏನು ಅಂತ ನೋಡೋದಾದ್ರೆ ಈ ಎರಡು ಚಾನ್ಸಸ್ಗಳು ಇದ್ದಾವೆ. ಮೊದಲನೇದು, ಚಂದನ್ ಶೆಟ್ಟಿ ಅವರಿಗೆ ಇತ್ತೀಚೆಗೆ Niveditha gowda ಅವರು ತನ್ನ ಸೋಷಿಯಲ್ ಮೀಡಿಯಾದಲ್ಲಿ ಸ್ವಲ್ಪ ಬೋಲ್ಡ್ ಆಗಿ ಕಾಣಿಸಿಕೊಳ್ತಾ ಇರೋದು ಅಷ್ಟಾಗಿ ಇಷ್ಟ ಆಗದೇ ಇರಬಹುದು ಅನ್ನುವಂತಹ ಒಂದು ಅಭಿಪ್ರಾಯವಿದೆ. ಜೊತೆಗೆ ಇಲ್ಲಿ ಸೃಜನ್ ಲೋಕೇಶ್ ಅವರ ಹೆಸರು ಕೂಡ ಚರ್ಚೆನಲ್ಲಿ ಇರೋದ್ರಿಂದ ಇವೆರಡರಲ್ಲಿ ಯಾವುದಾದ್ರೂ ಒಂದು ಕಾರಣ ಇರಬಹುದು ಅನ್ನೋದು ಇತ್ತೀಚೆಗೆ ಚರ್ಚೆ ಆಗ್ತಾ ಇರುವಂತಹ ವಿಷಯ. ಆದರೆ ಯಾವುದೇ ವಿಷಯದ ಬಗ್ಗೆ ಕನ್ಫರ್ಮೇಷನ್ ಇಲ್ಲದೇನೆ ಕ್ಲಾರಿಟಿಯಿಂದ ಹೇಳಲಿಕ್ಕೆ ಆಗೋದಿಲ್ಲ. ಸೊ ಹೀಗಾಗಿ ಅಟ್ ಪ್ರೆಸೆಂಟಲ್ಲಿ ಏನು ಚರ್ಚೆ ಆಗ್ತಾ ಇದೆ ಅದ್ರ ಬಗ್ಗೆ ನಾನು ನಿಮಗೆ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ ಮತ್ತು ಸೃಜನ್ ಲೋಕೇಶ್ ಅವರ ಹೆಸರು ಇವರಿಬ್ಬರ ನಡುವೆ ಯಾಕೆ ಬಂತು ಅನ್ನೋದ್ರ ಬಗ್ಗೆ ಕೂಡ ಕ್ಲಾರಿಟಿನ ತಿಳಿಸ್ಕೊಟ್ಟಿದ್ದೀನಿ. ಸೊ ಇವಾಗ ನಿಮಗೆ ಈ ವಿಷಯದ ಬಗ್ಗೆ ಇದ್ದಂತಹ ಅನುಮಾನಗಳೆಲ್ಲವೂ ಕೂಡ ಕ್ಲಿಯರ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಚಂದನ್ ಶೆಟ್ಟಿ ಮತ್ತು Niveditha gowda ಅವರು ಡಿವೋರ್ಸನ್ನು ತಗೊಳ್ತಾ ಇರೋದು ನಿಜವಾದ ವಿಷಯ ಆಗದೇ ಇರಲಿ, ಇದೊಂದು ಫ್ರ್ಯಾಂಕ್ ಆಗಿದ್ರೂ ಕೂಡ ಪರವಾಗಿಲ್ಲ, ಬಟ್ ಇಬ್ಬರು ಕೂಡ ಒಂದಾಗಿರಲಿ ಅಂತ ಕೇಳ್ಕೊಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much for watching.